Hi dears, welcome to Ammushash lifestyle. ಇವತ್ತಿನ ದಿನ ನಾನು Valentins day special ಮಕ್ಕಳಿಂದ ಕೇಕ್ ರೆಸಿಪಿನ ಮಾಡಿಸ್ತಾ ಇದ್ದೀನಿ. ಈ ಕೇಕ್ ಮಾಡಲಿಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ ನೋಡಿ. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ತೊಗೊಳ್ಳಿ. ಇಲ್ಲಿ ನಾನು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮಕ್ಕಳು ಜರಡಿಯ ಸಹಾಯದಿಂದ ಹಿಟ್ಟನ್ನು ಶೋಧಿಸ್ಕೊಳ್ಬೇಕು. ಹಿಟ್ಟು ನಾವು ಶೋಧಿಸ್ಕೊಂಡ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಕೇಕು, ಗಾಳಿ ಸೇರ್ಕೊಂಡ್ಬಿಟ್ಟು. ಸೊ ಹಾಗಾಗಿ ಚೆನ್ನಾಗಿ ಅದನ್ನು ಜರಡಿ ತೊಗೊಂಡು ಹಿಡ್ಕೋಬೇಕು. ಮಕ್ಕಳು ಇಲ್ಲಿ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತೇಳಿ ಕಾಂಪಿಟೇಷನ್ ಮಾಡ್ತಾಯಿದ್ದಾರೆ. ಅವ್ರು ಮಾಡೋದು ನೋಡಿ ತುಂಬ ಖುಷಿ ಆಗ್ತಿದೆ. ಈ ಹಿಟ್ಟಿಗೆ ನಾವು ಒಂದು ಬೌಲ್ ಆಗುವಷ್ಟು ಹಾಲನ್ನು ಸೇರಿಸ್ಬೇಕು. ಹಾಲು ಸೇರಿಸಿದೆ ಸ್ಮೂತಾಗಿ ಬರುತ್ತೆ. ಸ್ವೀಟ್ಗೋಸ್ಕರ ಬೆಲ್ಲದ ಪುಡಿ ಅರ್ಧ ಕಪ್ಪು, ಕಾಲು ಕಪ್ ಆಗುವಷ್ಟು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಬೆಲ್ಲನೇ ಫುಲ್ ಯೂಸ್ ಮಾಡ್ಬೋದು, ಹೆಲ್ತಿಯಾಗಿರಬೇಕು ಅಂತ ಹೇಳಿದರೆ. ಬೆಲ್ಲದ ಪುಡಿ ಸ್ವಲ್ಪ ಖಾಲಿಯಾಗಿತ್ತು, ಸೊ ಹಾಗಾಗಿ ನಾನು ಅರ್ಧ ಕಪ್ಪು ಬೆಲ್ಲದ ಪುಡಿ, ಕಾಲು ಕಪ್ ಸಕ್ಕರೆನ ತೊಗೊಂಡಿನಿ. ಒಂದು ಬೌಲು ಹಿಟ್ಟಿಗೆ ನಾವು ಮುಕ್ಕಾಲು ಕಪ್ ಆಗುವಷ್ಟು ಸ್ವೀಟನ್ನು ಇದಕ್ಕೆ ಬಳಸಬೇಕು. ಅದಾದ ನಂತರ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನನ್ನ ಮಗು ಹೇಳ್ಕೊಟ್ಟಂಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಹೆಲ್ದಿಯಾಗಿ ನಾವು ಮನೆಯಲ್ಲೇ ಮಕ್ಕಳಿಗೆ ಯಾವ ರೀತಿಯಾಗಿ ಕೇಕನ್ನು ನಾವು ಮಾಡಿ ಕೊಡ್ಬೋದು ಅನ್ನೋದನ್ನು ನಾನು ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಅದನ್ನ ಚೆನ್ನಾಗಿ ಬೀಟ್ ಮಾಡಿದ ನಂತರ ಈ ಬ್ಯಾಟರ್ಗೆ ಬೆಣ್ಣೆ, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಕೂಡ ಸೇರಿಸ್ಬೋದು. ಬೆಣ್ಣೆ, ತುಪ್ಪ ಮತ್ತು ಸೇರಿಸಿದರೆ ಅದು ಹೆಲ್ದಿಯಾಗಿರುತ್ತೆ. ನಾನಿಲ್ಲಿ ತುಪ್ಪನ ಬಳಸ್ತಾ ಇದ್ದೀನಿ. ಒಂದು ಅರ್ಧ ಬೌಲ್ ಆಗುವಷ್ಟು ನಾನು ತುಪ್ಪನ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳಿಗೆ. ಅದನ್ನು ಹಾಕ್ಬಿಟ್ಟು ಅವರು ಚೆನ್ನಾಗಿ ಮಿಶ್ರಣನ ಮಾಡ್ತಾ ಇದ್ದಾರೆ. ಇದನ್ನು ರೌಂಡಾಗಿ ತಿರುಗಿಸಬೇಕು. ಅದಾದ ನಂತರ ಕಾಲು ಟೀ ಸ್ಪೂನ್ ಬೇಕಿಂಗ್ ಪೌಡರ್, ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾನ ಹಾಕ್ಬಿಟ್ಟು ಕೊನೆಯದಾಗಿ ಹಾಕಬೇಕು ಇದನ್ನು. ಯಾಕಂದರೆ ಫ್ಲಫಿಯಾಗಿ ಉಬ್ಬಿ ಬರಬೇಕಲ್ಲ, ಸೊ ಹಾಗಾಗಿ ಮೊದಲೇ ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು, ಜಾಸ್ತಿ ಏನು ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ಅದಾದ ನಂತರ ಲಾಸ್ಟಿಗೆ ನಾವು ವೆನಿಲಾ ಎಸೆನ್ಸ್ ಅಥವಾ ಏಲಕ್ಕಿ ಪುಡಿ ಯಾವುದಾದ್ರೂ ಕೂಡ ಯೂಸ್ ಮಾಡ್ಬೋದು. ಅವೆರಡೂ ಕೂಡ ಇಲ್ಲ ಅಂತ ಹೇಳಿದರೆ ಕೊನೆಯದಾಗಿ ಬಾದಾಮ್ ಪೌಡ್ರ್ ಇರುತ್ತಲ್ವ, ಅದನ್ನ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಬ್ಯಾಟರು ಚೆನ್ನಾಗಿ ರೆಡಿ ಆಗುತ್ತೆ. ಇಲ್ಲಿ ಇಬ್ಬರೂ ಸೇರಿಬಿಟ್ಟು ಮಾಡ್ತಾಯಿದ್ದಾರೆ. ನಮ್ಮ ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ತಿದೆ. ನಮ್ಮ ಪಾಪುಗೆ ಸ್ವಲ್ಪ ಹುಷಾರಿದ್ದಿಲ್ಲ, ದೊಡ್ಡ ಮಗುಗೆ, ಹಾಗಾಗಿ ಮನೇಲಿದ್ದ. ಹಾಗಾಗಿ ನಾನು ಅವನಿಗೆ ಸ್ವಲ್ಪ ಖುಷಿಯಾಗಲಿ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಇದನ್ನ ಮಾಡಿಸ್ತಾಯಿದ್ದೀನಿ. ಕೇಕ್ ಬ್ಯಾಟರ್ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಥರ ಹಾಕುವಾಗ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ಅದಾದ ನಂತರ ಆ ಬೌಲ್ಗೆ ಒಂದು ಹಾರ್ಟ್ ಶೇಪ್ ಆಗಿರೋ ಒಂದು ಕೇಕ್ ಮೋಲ್ಡಿಗೆ ಅದನ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟು ಆನಂತರ ಎರಡು ಸಾರಿ ಟ್ಯಾಪ್ ಮಾಡಬೇಕು. ಗಾಳಿ ಸೇರಿಕೊಂಡಿರುತ್ತೆ, ಅದೆಲ್ಲದು ಸರಿ ಹೋಗಲಿ ಅಂತ ಹೇಳ್ಬಿಟ್ಟು. ಅದಾದ ನಂತರ ಮೇಲ್ಗಡೆಗೆ ನಮ್ಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ಗಳನ್ನು ಸ್ವಲ್ಪ ಹಿಟ್ಟನ್ನು ಕಲಿಸ್ಬಿಟ್ಟು ಹಾಕಿದರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತೇಳಿ ಹಿಟ್ಟು ಕಲಿಸ್ಲಿಲ್ದಂಗೆ ಹಾಕಿದ್ವಿ ಅಂತ ಹೇಳಿದರೆ ನಾವು ಅವು ಒಳಗಡೆ ಹೋಗ್ಬಿಡ್ತವೆ, ಮೇಲ್ಗಡೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗೆ ನೋಡಲಿಕ್ಕೂ ಚೆನ್ನಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಬೆರೆಸಿ ನಟ್ಸ್ಗಳನ್ನು ಕವರ್ ಮಾಡಿದರೆ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಭಾಳ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಈ ಕೇಕು ಅಂತ ಹೇಳಿದರೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಮಕ್ಕಳು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿಬಿಟ್ಟು ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು ಅವ್ರನ್ನ ನೋಡಿಬಿಟ್ಟು, ಇಬ್ಬರು ಕೂಡ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಆನಂತರ ಓವನ್ನ 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಿಬಿಟ್ಟು 30 ಮಿನಿಟ್ಸ್ಗೆ 250 ಡಿಗ್ರಿ ಸೆಲ್ಸಿಯಸ್ಗೆ ಇಟ್ಬಿಟ್ಟು ಅದನ್ನ ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಬೇಕಾದ ನಂತರ ಅದನ್ನು 1 ಅವರು ಕೂಲ್ ಆಗಲಿಕ್ಕೆ ನಾವು ಬಿಡಬೇಕು. ಕೂಲ್ ಆದ ನಂತರ ಓಪನ್ ಮಾಡಿ ನೋಡ್ತಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕೇಕು. ನನಗಂತೂ ತುಂಬ ಖುಷಿಯಾಯಿತು, ಮಕ್ಕಳಿಗೂ ಅದು ಕೂಡ ಅಷ್ಟೇ ಖುಷಿಯಾಯಿತು. ನಾನು 3-4 ಸಾರಿ ಮಾಡಿದ್ದೀನಿ, ಬಟ್ ಇಷ್ಟು ಚೆನ್ನಾಗಿ ಬಂದಿಲ್ಲ. ಬಟ್ ಮಕ್ಕಳು ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಸೂಪರಾಗಿ ಬಂದಿದೆ. ಅದಾದ ನಂತರ ಒಂದು ಪ್ಲೇಟನ್ನು ತೊಗೊಂಡ್ಬಿಟ್ಟು ಅದನ್ನು ಓಪನ್ ಮಾಡಬೇಕಲ್ವ, ಹಾಗಾಗಿ ಮಕ್ಕಳನ್ನೇ ಓಪನ್ ಮಾಡ್ತಾಯಿದ್ದಾರೆ. ಅದನ್ನು ಯಾವ ರೀತಿಯಾಗಿ ಮೇಲ್ಗಡೆಯಿಂದ ಟ್ಯಾಪ್ ಮಾಡಿಬಿಟ್ಟು ಅವ್ರು ಮೂವರು ಸೇರಿಬಿಟ್ಟು ಅದನ್ನ ಟ್ಯಾಪ್ ಮಾಡಿ ನಾವು ಓಪನ್ ಮಾಡ್ತಿದ್ದಾರೆ ನೋಡಿ. ನಾನೇನು ಹೇಳ್ಕೊಟ್ಟಿಲ್ಲ ಅವರಿಗೆ, ಅವರಾಗೇ ಮಾಡ್ತಾಯಿದ್ದಾರೆ. ನನಗಂತೂ ಅದು ನೋಡಿ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಅಷ್ಟಿಷ್ಟು ಖುಷಿ ಆಗ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತೇಳ್ಬಿಟ್ಟು ಕೇಕು ನೋಡಲಿಕ್ಕೂ ಫುಲ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನಾವು ಬೇಕ್ರಿಲಿ ಹೊರಗಡೆ ಹೋಗ್ಬಿಟ್ಟು ಮಕ್ಕಳಿಗೆ ಕೊಡೋದ್ಕಿಂತ ನಾವು ಮನೆಯಲ್ಲೇ ಆರಾಮಾಗಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ನೋಡಿ. ಮೇಲ್ಗಡೆ ಎಲ್ಲ ವಿಪ್ಡ್ ಕ್ರೀಮು, ಅದಕ್ಕೆಲ್ಲ ಶುಗರ್ ಅಂತೂ ಅತಿ ಹೆಚ್ಚಾಗಿ ಬಳಸಿರ್ತಾರೆ ಹೊರಗಡೆ ಮಾಡೋ ಕೇಕ್ಗಳಲ್ಲಿ. ಸೊ ಹಾಗಾಗಿ ನಾವು ಮನೆಯಲ್ಲೇ ಕುಕ್ಕರಲ್ಲೂ ಕೂಡ ಇದನ್ನ ಮಾಡ್ಬೋದು. ಹಾಗೆ Valentines day special ಅಲ್ವಾ, ಅವರೇ ಕೇಕ್ ಕಟ್ ಮಾಡಿಬಿಟ್ಟು ಅವ್ರ ಅಣ್ಣ ತಮ್ಮನಿಗೆ ತಿನ್ನಿಸ್ತಾ ಇದ್ದಾನೆ. ಇಬ್ಬರಿಗೂ ಕೂಡ ತುಂಬ ಖುಷಿ ಆಯಿತು ನಾವು ಕೇಕ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಗೆ ಮನ್ವಿತ್ತು ಅಷ್ಟೇನು ಕೇಕ್ ತಿನ್ನೋದಿಲ್ಲ, ತುಂಬ ಇಷ್ಟಪಡ್ತಾರೆ ಬಟ್ ಅಷ್ಟಾಗಿ ತಿನ್ನೋದಿಲ್ಲ. ಹಾಗೆ ಮನೆಯಲ್ಲಿ ಹೆಲ್ದಿಯಾಗಿ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಖುಷಿ, ನಮಗೂ ಖುಷಿ, ಹಾಗೆ ಅವರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನೋಡ್ಬೋದು ಇಲ್ಲಿ ಕೇಕು ಎಷ್ಟು ಸಾಫ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಮಕ್ಕಳು ಮಾಡಿರೋದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದೆ ಈ ರೀತಿಯಾಗಿ ಹೆಲ್ದಿಯಾಗಿರೋ ರೆಸಿಪಿಗಳನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. Thank you so much all.